ಮತ್ತು ಬೇರೆ ಬೇರೆ ಮೊಬೈಲ್ ಬಿಟ್ರೆ ಒಬ್ರಿಗೆ ಕೇಳ್ತಾರ, ದೇವಸ್ಥಾನ ಕೊಟ್ಬಿಟ್ರೆ ಎಲ್ಲರೂ ಕೇಳ್ತಾರೆ ಅಂತ ತಿಳ್ಕೊಂಡು 16 ದೇವಸ್ಥಾನಕ್ಕೆ ಪೆಂಡ್ರಾ ಮಾಡಿ ಒಳ್ಳೆ ಭಕ್ತಿಗೀತೆಗಳನ್ನು ಕೊಟ್ಟಿದ್ದೀನಿ ಸರ್.
ವಾವ್, ಬಹಳ ಅತ್ಯುತ್ತಮವಾದ ಒಂದು ಸಾಮಾಜಿಕ ಸೇವೆ ಅಮ್ಮವ್ರೆ. ಇದಲ್ಲದೆ ತಮ್ಮ ಮತ್ತೆ ಬೇರೆ ಸಾಮಾಜಿಕ ಕೆಲಸಗಳನ್ನ ಯಾವ ರೀತಿಯಾಗಿ ಮಾಡ್ತಾರೆ?
ಮತ್ತೆ ಜಾನಪದ ಅಂತ ಅದಾವ ಸರ್.
ಸಾಹಿತ್ಯ.
ಜಾನಪದ ಎಲ್ಲರಿಗೂ ನಮ್ಗೆ ಪರಿಚಯ ಇದ್ದಾರೆ, ಪರಿಚಯ ಬಿಟ್ಟಿದ್ದೀನಿ. ಎಲ್ಲರೂ ಖುಷಿ ಪಡ್ತಾರ, ಅವ್ ಏನೋ ಓಕೆ ಮಾಡಿರ್ತಾರ, ಎಷ್ಟು ಮಂದಿ ನೋಡಿರ್ತಾರ, ಮೊಬೈಲ್ ಬರ್ತೈತೆ. ಅದೊಂದು ಸಂತೋಷ ನಮ್ಗೆ, ಮತ್ತೇನಿಲ್ಲ.
ನೀವು ಕಾರ್ಯಕ್ರಮದೊಳಗೆ ಭಾಗವಹಿಸಿದಾಗ
ನಮ್ಮ ಶರೀರಕ್ಕೆ ವಯಸ್ಸಾಗಿರ್ಬೋದು ಅಂತ ತಿಳ್ಕೊಂಡು ನಾ ಮುಂದೆ ಹಂಗೆ ನಾ ಬರಿತಾ ಇದ್ದೀನಿ, ಬರಿತಾ ಇದ್ದೀನಿ, ಬರಿತಾ ಇದ್ದೀನಿ. ಈ ಬರೆದ ಪುಸ್ತಕ ಮಾಡಿದ್ರೆ ಯಾರು ಓದಲ್ಲ ಅಂತ ಹಾಡಿನ ರೂಪದಾಗ ಕಳಿಸ್ಬೇಕಂತ ಅದಕ್ಕೆ ನಾನು
ಸಾಹಿತ್ಯವನ್ನ ಈ ರೀತಿಯಾಗಿ ರಚನೆ ಮಾಡ್ತಿದ್ರಿ.
ಮಾಡಕತ್ತಿದ್ದೀನಿ.
ಬಹಳ ಅತ್ಯುತ್ತಮವಾದಂಥ ನಿಮ್ಮ ಮಾತುಗಳು, ಬಹಳ ಖುಷಿ ಅನ್ಸುತ್ತೆ. ನಿಮ್ಮ ಇನ್ನೂ ಕನಸುಗಳನ್ನು ಏನಾದರೂ ನಿಮ್ಮ ಕನಸುಗಳು ಏನಿದಾವ್ರಿ ಅಮ್ಮಾರೆ?
ಸರ್,
ನಿಮ್ಗೆ ಏನ್ ಕನಸು ಕಂಡಿದ್ರಿ ನೀವು? ಸಾಹಿತ್ಯ ರಚನೆ ಮಾಡ್ಬೇಕಾದ್ರೆ ಕನಸಿದ್ದಲ್ಲೇ ಮಾಡಿದ್ರಿ. ಹಾಗಾದ್ರೆ ನಿಮ್ಮ ಕನಸು ಏನು?
ಇನ್ನೊಂದು ಕನಸಿತ್ತು ಸರ್.
ಹೇಳ್ರಿ.
ಸಿನಿಮಾದಾಗ ಎಲ್ಲರೂ ಮಾಡ್ತಾರ, ಸಿನಿಮಾ ಅಂದ್ರೆ ಏನು, ಹೆಂಗ ಮಾಡ್ತಾರ, ನಾ ಮಾಡ್ಲಿಕ್ಕೆ ಕಷ್ಟ ಹೋತು, ಅವ್ರು ಹೆಂಗ್ ಮಾಡ್ತಾರ ನೋಡ್ಬೇಕಂತೇಳಿ ನಾನು ಒಬ್ರಿಗೆ ನಮ್ಮ ಫ್ರೆಂಡ್ ಕರ್ಕೊಂಡು ನಾ ಹೋದಾಕಿ ನಾನು ಅಲ್ಲಿ ಹೋಗಿ ಪರಿಚಯ ಮಾಡ್ಕೊಂಡು ಒಬ್ರ ಮನ್ಯಾಗ ಇದ್ದು ಸಿನಿಮಾ ಅಂದ್ರೆ ನಾನು ಮಾಡಬೇಕು, ಭಾಗವಹಿಸ್ಬೇಕು.
ಚಲನಚಿತ್ರದಲ್ಲಿ ಭಾಗವಹಿಸ್ಬೇಕಂತ ನಿಮ್ಗೆ. ಹ್ಞೂ ಅಭಿನಯ ಮಾಡ್ಬೇಕಂತ.
ಕಡೆಗೆ ಅಭಿನಯ ಮಾಡ್ಬೇಕು, ಅವ್ರು ಮಾಡಿದ್ರು ನೋಡ್ಬೇಕು ಅಂತ ಹೋದಕ್ಕೆ ನಾನು ಹೋದಾಗ ಅವರು ಸಿನಿಮಾ ಮಾಡೋರು.
ತಾವು ಅಮ್ಮವರ ಕಂಡಂತೆ, ಅಂದ್ರೆ ಬಸಮ್ಮ ಅವರ ಕಂಡಂತೆ, ತಾವು ಕಂಡಂತೆ ಒಂದು ದೃಷ್ಟಿಯಲ್ಲಿ ಒಂದ್ ಎರಡು ಮಾತು ಹೇಳ್ಬೋದಾ?
ಸರ್, ಅವರು ನೋಡ್ರಿ, ಬೆಳಿಗ್ಗೆ ಬಹಳ ಕ್ರಿಯಾಶೀಲ ಅದಾರ್ರಿ, ಬಹಳ ಆಸಕ್ತಿ. ಎಲ್ಲೇ ನಮ್ಮಲ್ಲಿ ಜಾತ್ರೆ ಗೀತ್ರಿ, ಲಕ್ಷ್ಮೀ ಜಾತ್ರೆ ಅಂತ ಮಾಡ್ತೇವಲ್ಲ, ಅಲ್ಲೆಲ್ಲ ಮಕ್ಳು ಅದಾವ, ಡ್ಯಾನ್ಸ್ ಅದ್ ಮಾಡ್ತಿದ್ರು, ಅವರು ಮಾಡ್ಬೇಕು, ಹುರುಪ್ ಕೊಡೋದು, ಪ್ರತಿಯೊಂದ್ರೊಳಗೆ ಆಸಕ್ತಿ ಒಳಗೆ ಹಾಕಿ, ಗುಡಿ ಒಳಗೆ ನಮ್ದು ಪೆಂಡ್ರ ಹಾಕ್ರಿ, ನಂದು ದೇವರ ಹಾಡು ಎಲ್ಲ ಮಂದಿ ಕೇಳಿ ಓಣ್ಯಾಗ ಪ್ರತಿಯೊಂದ್ರ ಬಗ್ಗೆ ಆಸಕ್ತಿ ತೋರಿಸ್ತಾರೆ.
ಆಸಕ್ತಿ ತೋರಿಸ್ತಾರೆ.
ಬಹಳ ಕ್ರಿಯಾಶೀಲ ರೀ. ಹುರುಪ ಹುಮ್ಮಸ್, ಅವ್ರಿಗೇನು ವಯಸ್ಸಾಗ್ಯದ ಅಂತ ಅನ್ನೋದಿಲ್ಲ. 10-20 ವಯಸ್ಸಿನ ಹುಡುಗಿಯರು ಹ್ಯಾಂಗ ಮಾಡ್ತಾರ ಆ ತರ ಮಾಡ್ತಾರೆ ಡ್ಯಾನ್ಸ್ ಅದು. ಭಾಳ ಆಸಕ್ತಿ ಇದೆ.
ಈಗ ಅಂತವ್ರನ್ನ ನೋಡಿದ ತಕ್ಷಣ ಪೂಜ್ಯ ಭಾವನದ ಜೊತೆಗೆ ಅವರಲ್ಲಿರುವಂತ ಹುಮ್ಮಸ್ಸ ಬಗ್ಗೆ
ಪೂಜ್ಯ ಭಾವನೆ. ಮತ್ತೆ ನಮ್ಮ ಹುಮ್ಮಸ್ಸವಾಗಿ.
ಹಾ ಸರ್.
ನಾವು ಇದೇ ಜಯನಗರ.
ಹಾ ಸರ್.
ಬಸಮ್ಮ ಭಜಂತ್ರಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ರೀ, ಅವ್ರು ಕಳೆದ ನಾವು 15-20 ವರ್ಷ ನೋಡ್ತಾ ಇದ್ದೀವಿ.
ಸರಿ.
ಅವರು ಓಣಿಯಲ್ಲಿ ಯಾವತ್ತು ಯಾವುದೇ ಒಂದು ಕೆಲಸ ನಾವು ಮನೆಯಲ್ಲಾದ್ರೂ ನೋಡಿದ್ರು ಟೈಲರಿಂಗು ಮಾಡ್ತಿರ್ತಾರೆ. ಅದೇ ರೀತಿ ಇತರೆ ಸಾಮಾಜಿಕ ಕಾರ್ಯಕರ್ತ ಕೆಲಸಗಳ ಬಗ್ಗೆ ಅವರು ಬಹಳ ಆಸಕ್ತಿ ವಹಿಸ್ತಾ ಇರ್ತಾರೆ. ಮತ್ತು ಇದು ಅಲ್ಲದೆ ಇಷ್ಟು ವಯಸ್ಸಾದರೂ ಕೂಡ ಅವರು ಅವ್ರ ಹಾಡುಗಳು ನಮಗಾರು ಕೇಳಿ ನಮಗೆ ಬಹಳ ಸಂತೋಷ ಆಗ್ಯದ. ಪ್ರಾಸಬದ್ಧ, ನಂತರ ಅವ್ರು ಬರೆದಂಥ ಕಾದಂಬರಿ ನೋಡಿದ್ವು. ಈಗ ಅವೆಲ್ಲ ನೋಡಿದ್ರೆ ರೀ, ಸಿನಿಮಾ ಮಾಡೋ ಸ್ಟೇಜ್ಗೆ ಇದಾವ ಅಂತೇಳಿ ನಾವ್ ಹೇಳ್ತೇವೆ.
ಭಾಳ ಸಂತ.
ಭಾಳ ಚಲೋ ಬರ್ತಾರೆ. ಅದೇ ರೀತಿ ಅವರು ಇನ್ನೊಂದು ಈ ನಮ್ಮ ಓಣಿಯಲ್ಲಿ, ನಮ್ಮ ಜಯನಗರದಲ್ಲಿ ಇರುವಂತ ಜನರಿಗೆ ಇಡೀ ಭಾರತ ತೋರಿಸ್ಬೇಕು ಅನ್ನೋದು ಒಂದು ಹುಮ್ಮಸ್ಸು ಮಾಡಿಕೊಂಡು ಈ ಎಲ್ಲಿರೋ ಹೆಣ್ಮಕ್ಳನ್ನ ಎಲ್ಲ ಕೂಡಿಸ್ಕೊಂಡು
ಟೂರ್ ಮಾಡಿಸ್ತಾರೆ.
ಹಾಂ ರೀ.
ಕೂಡಿಸಿ ಒಬ್ರು ಏಜೆಂಟ್ರ ಮುಖಾಂತರ ಅವ್ರನ್ನ ಪ್ರವಾಸ ಕರ್ಕೊಂಡು ಹೋಗ್ತಾರೆ.
ಪ್ರತಿಯೊಂದು ಫಂಕ್ಷನ್ದಾಗ ಅಟೆಂಡ್ ಇರ್ತಾರೆ. ಬಸಮ್ಮ ಅಂದ್ರ ಎಲ್ಲರಿಗೂ ಅಚ್ಚುಮೆಚ್ಚು.
ಅಚ್ಚುಮೆಚ್ಚು. ಎಲ್ಲರಿಗೂ ಹೌದ್ರಿ.
ಅಂತ ಹಿರಿಯರವರು. ಈ ಓಣಿ ಒಳಗೆ ಎಲ್ಲರಿಗೂ ಕೂಡ ಅಚ್ಚು
ಮನೆ ಮಾತಾಗಿದ್ದಾರೆ ಎಲ್ಲರಿಗೂ.
ಮನೆ ಮಾತಾಗಿದ್ದಾರೆ.
ಅಂದ್ರೆ ನಿಜವಾಗ್ಲೂ ಮಾತೆಯವರೇ ಸ್ವರೂಪದಲ್ಲಿದ್ದಾರೆ.
ಡ್ಯಾನ್ಸ್ ಅಂದ್ರೆ ಮಕ್ಕಳಕ್ಕಿಂತ ಮಕ್ಕಳಾಗಿ ಕೆಲಸ ಮಾಡ್ತಾರ ಅವ್ರು.
ಮಕ್ಕಳಾಗಿ. ಹೌದು.
ಅಂತ ಅತ್ಯುತ್ತಮವಾದಂತ ಕಾರ್ಯವನ್ನ ಬಸಮ್ಮ ಅವರು ಮಾಡ್ತಾರಂತ ನನ್ನ ಅಭಿಪ್ರಾಯ.
ಬಹಳ ಕೋಶ ಓದು ದೇಶ ಸುತ್ತು. ಕೋಶ ಓದಿದ್ರೆ ಅಗಾಧವಾದ ಪಾಂಡಿತ್ಯ ಸಿಗ್ತಾ ಇದೆ. ಆದ್ರೆ ದೇಶ ಸುತ್ತಿದ್ರೆ ಪಾಂಡಿತ್ಯದ ಜೊತೆಗೆ ಅನುಭವ ಸಿಗ್ತಾ ಇದೆ. ಹಾಗೆ ದೇವರ ದರ್ಶನ ಕೂಡ ಆಗ್ತಾ ಇದೆ ಅಂತ. ಮಾತೆಯವರು ಕೇವಲ ಸಾಹಿತಿಗಳಷ್ಟೇ ಅಲ್ಲ, ಸಮಾಜ ಸೇವಕಿ ಅಷ್ಟೇ ಅಲ್ಲ, ಒಬ್ಬ ಒಳ್ಳೆ ಯಾತ್ರಿಕರು ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಯಾತ್ರೆ ಮಾಡುವಾಗ ದೇವರ ದರ್ಶನ ಮಾಡಬೇಕಾದ್ರೆ ಸುಮಾರು ಭಾರತವನ್ನ 17 ಸಾರಿ, 16, 15 ಸಾರಿ ಅವರು ದರ್ಶನ ಮಾಡಿದ್ದಾರೆ. ಉತ್ತರ ಭಾರತವನ್ನ ಪ್ರವಾಸ ಮಾಡಿದ್ದಾರೆ. ತಾವೊಬ್ಬರೇ ಅಲ್ಲ, ನನ್ನ ಜೊತೆಗೆ ಎಲ್ಲರೂ ಬರ್ಬೇಕು ಸರ, ನಾನು ನೋಡೋದಕ್ಕಿಂತ ಎಲ್ಲರನ್ನ ಕರ್ಕೊಂಡು ನೋಡಿದಾಗ, ಅವ್ರಿಗೂ ತೋರಿಸಿದ್ರಾಗ ನಾನು ಕೂಡ ನನ್ನ ಮನಸ್ಸಿಗೆ ಬಹಳ ತೃಪ್ತಿ ಆಗ್ತದೆ ಅನ್ನೋದ್ರ ಅವರ ಪ್ರವಾಸ ಕಥನದ ಬಗ್ಗೆ ಒಂದೆರಡು ಮಾತನ್ನ ಅವ್ರ ಜೊತೆಗೆ ಮಾತನ್ನ. ಅಮ್ಮೋರೆ, ನಾ ಕೇಳ್ಕೊಂಡಿದ್ದೇನೆ, ತಾವು ಉತ್ತರ ಭಾರತವನ್ನು ಬಹಳಷ್ಟು ತಿರ್ಕೊಂಡು ಹೋಗಿ ಬಂದಿರಿ ಅಂತಾರೆ. ಕಾಶಿ ವಿಶ್ವನಾಥನ ಜೊತೆಗೆ ಎಲ್ಲಿ ಕೇದಾರನಾಥನ ದರ್ಶನ ಮಾಡಿದ್ರಂತ, ಅದ್ರ ಬಗ್ಗೆ ಒಂದೆರಡು ನಿಮ್ಮ ಅನಿಸಿಕೆಗಳನ್ನ ಹೇಳ್ಬೋದಾ?
ಕೇದಾರನಾಥ, ಬದ್ರಿನಾಥ ಏಳು ಸಲ ಹೋಗಿದ್ದೀನಿ.
ಹ್ಞೂ.
ಅವ್ನು ಹುಡ್ಕೊಂಡು ಮತ್ತೆಲ್ಲ ನೇಪಾಳ, ಹೊರರಾಜ್ಯ ಅದು, ಹೊರದೇಶ.
ಕೈಲಾಸ ಪರ್ವತವನ್ನ ನೋಡಿ ಬಂದಿದ್ರಿ ಅಮ್ಮೋರೆ?
ಇಲ್ಲ ಸರ್.
ಹೌದ್ರಿ.
ಕೈಲಾಸ ಪರ್ವತ ಹೋಗಕ್ಕಾಗಲಿಲ್ಲ. ಕೇದಾರ, ಬದ್ರಿನಾಥ ಆತು. ಆಮೇಲೆ ರಾಜಸ್ಥಾನ, ಗುಜರಾತ, ಇವೆಲ್ಲ ಮಹಾವಿದ್ದಾಗಿದ್ದು ಕುರುಕ್ಷೇತ್ರ. ಅದು ಐದು ಐದು ಸಲ ನೋಡಿದೀನಿ. ಆಮೇಲೆ ಪೋರ್ಬಂದರ, ಇವರು ಗಾಂಧೀಜಿ ಹುಟ್ಟಿದ್ದು, ಇವೆಲ್ಲ ಸೇರಿ ಎಲ್ಲ ಸೇರಿ ಇವೆಲ್ಲ ಸೇರಿ 18 ವರ್ಷ ಮಾಡಿದ್ದೀನಿ.
ರಾಜ್ಘಾಟ್, ಡೆಲ್ಲಿ.
ಉತ್ತರ ಭಾರತ, ದಕ್ಷಿಣ ಭಾರತ ಎರಡೂ ಆಗಿದಾವ. ರಾಮೇಶ್ವರ, ಕನ್ಯಾಕುಮಾರಿ, ಮದ್ರಾಸ, ಇವೆಲ್ಲ ಕಂಚಿ ಕಾಮಾಕ್ಷಿ ಇವೆಲ್ಲ ಆಗ್ಯಾವ್ರಿ ಸರ್. ಇವು ತಿರುಪತಿ ಅಂತೂ ಬಹಳ ಸಲ ಹೋಗಿ ಬಂದೀನಿ. ನಾನು ಒಬ್ಬಳೇ ಹೋಗಂಗಿಲ್ಲ. ಒಬ್ಬಳೇ ಹೋದ್ರ ಏನಾಗುತ್ತೆ? ಈಗ ನಮ್ಮ ಮನ್ಯಾಗ ಒಬ್ಬರು ಕರ್ಕೊಂಡು ಹೋಗೀನಿ. ನಾ ಒಬ್ಬಳು ನನಗೂ ಸ್ವಲ್ಪ ಸೇಫ್ಟಿ ಆಗುತ್ತೆ. ಒಬ್ಬ ಮನ್ಯಾಗ ಒಬ್ಬರು ಕರ್ಕೊಂಡು ಹೋಗೀನಿ. ಒಮ್ಮೆ ಭಾಳ ಮಂದಿ ಜನ ಇದ್ದಾಗ ಬಿಟ್ಟು ಹೋಗೀನಿ. ಮತ್ತೆ ಓಣ್ಯಾಗ ಮಂದಿ ಕರ್ಕೊಂಡು ಹೋಗ್ತೀನಿ. ಅವ್ರು ನೋಡ್ದಾಗ ಆಗ್ತೈತಿ. ಒಬ್ರ ಹೋಗೋದು ಚಲೋ ಅಲ್ಲ. ಅವ್ರು ನೋಡ್ಬೇಕಲ್ಲ ಅಂತ ತಿಳ್ಕೊಂಡು ಎಲ್ಲ
ನೀವು ಈ ಪ್ರವಾಸ ಮಾಡಿದಾಗ ಆ ಪ್ರವಾಸದಿಂದ ನಿಮ್ಮ ಸಾಹಿತ್ಯಕ್ಕೆ ಯಾವ ರೀತಿಯಾದಂತ, ನಿಮ್ಮ ಸಾಹಿತ್ಯ ಕೃಷಿಗೆ ಅನುಕೂಲ ಆಗಿದೆ ಹೇಳಿ.
ಅನುಕೂಲ ನಾ ಪ್ರವಾಸ ಮಾಡಿದ್ದಕ್ಕ ಭಕ್ತಿಗೀತೆ ಅನುಕೂಲ ಆತ್ ನನಗ.
ಬಹಳ ಸಂತೋಷ, ಬಹಳ ಅತ್ಯುತ್ತಮ. ಅಂದ್ರೆ ನಿಮ್ಮ ಪ್ರವಾಸದಿಂದ ನಿಮ್ಮ ಸಾಹಿತ್ಯ ಕೃಷಿಯಲ್ಲಿ ಒಂದು ದೈವಿ ಭಾವ, ಭಕ್ತಿ ಭಾವವನ್ನ ತುಂಬುವಂತ ಭಕ್ತಿ ರಸ ಉತ್ಪತ್ತಿಯಾಗಲಿಕ್ಕೆ ಅದು ಒಂದು ಸಾಕ್ಷಿಯಾಗಿದೆ ನಿಮಗೆ.
ಭಕ್ತಿಗೆ.
ಅಮ್ಮೋರೆ, ನಿಮ್ಮ ಮಧುರವಾದ ಕಂಠದಲ್ಲಿ ಒಂದು ಗೀತೆಯನ್ನು ಹಾಡ್ಬೋದಾ ತಾವು? ನಿಮ್ಗೆ ಯಾವುದೇ ಹಾಡ್ಬೋದು. ನೀವು ಜಾನಪದಾರ ಹಾಡ್ರಿ, ಭಕ್ತಿ ಗೀತೆಯಾರ ಹಾಡ್ರಿ, ನಿಮ್ಗೆ ಯಾವುದೋ ಒಂದು ಗೀತೆಯನ್ನ ನೀವು ಹಾಡ್ರಿ.
ನನ್ನ ಮೊದಲೇ ನಾ ಒಂದು ಬರೆದ ಹಾಡು.
ನಿಮ್ಮ ಸ್ವರಚಿತ ಕವನಕ್ಕೆ ರಾಗ ಸಂಯೋಜನೆ. ಹಾಡಿ ಅಮ್ಮವ್ರೆ.
ಆಯ್ತು ಸರ್. ಮೋಡದ ಮರೆಯಲ್ಲಿ ಸಿಲುಕಿದ್ದೆ ನಾನು, ಬೆಳಕಿಗೆ ತಂದವರಾರು, ಓ, ಬೆಳಕಿಗೆ ತಂದವರಾರು. ಕಾಡುಗಲ್ಲಿನಂತೆ ಬದುಕು, ಜೀವನದಲ್ಲಿ ಎಂಥ ತೊಡಕು, ಮೇಣದ ದೀಪದಂತೆ ಕರಗಿ ಕರಗಿ ಹೋಗಿ, ಕಣ್ಣೀರ ಧಾರೆಯ ಕಂಡೆ, ಜೀವನ ತಳಮಳಗೊಂಡೆ. ಮೋಡದ ಮರೆಯಲ್ಲಿ ಸಿಲುಕಿದ್ದೆ ನಾನು, ಬೆಳಕಿಗೆ ತಂದವರಾರು, ಬೆಳಕಿಗೆ ತಂದವರಾರು. ಗಾಳಿಯಲ್ಲಿ ಹಾರು ಗಾಳಿಪಟವು, ಇದಕ್ಕೆ ಇರುವುದು ಬರಗಸಿಯು, ಯಾರಿಗೂ ಕಾಣದ ಸೂತ್ರಧಾರವು, ಯಾರಂದರೆ ಅವರು ಅವರು, ಓ, ದೇವರು ಕೊಟ್ಟ ವರವು.
ಬಹಳ ಸುಂದರವಾದಂತಹ ಗೀತೆ.
ಮೋಡದ ಮರೆಯಲ್ಲಿ ಸಿಲುಕಿದೆ ನಾನು, ಬೆಳಕಿಗೆ ತಂದವರಾರು, ಬೆಳಕಿಗೆ ತಂದವರಾರು.
ಅಮ್ಮ, ಸಾಕ್ ಬಿಡ್ರಿ.
ಒಂದರ ಬಾಳಲಿ ಬಿರುಗಾಳಿ ಬೀಸಿ, ಕಡಲಿನ ಅಲೆಗಳು ಸೂಸಿ, ಜೀವನ ದೋಣಿಯು ತೇಲುತ್ತ ಮುಳುಗುತ್ತ, ಸಾಗರ ದಾಟಿ ಉಳಿಯಿತು ಜೀವನ ಮೇಟಿ.
Wow, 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 wow.
Super. तेरे नैना सावन भादो, फिर भी मेरा मन प्यासा, फिर भी मेरा मन प्यासा, ऐ दिल दीवाने, खेल है क्या जाने, दर्द भरा ये गीत कहाँ पे, इन होठों पे आए, दूर कहीं ले जाए, भूल गया क्या।
ಅಜ್ಜಿ, ಹೆಂಗ ಹಾಡ್ತಾರಪ್ಪ?
ಹೇಳು, ಹೇಳು.
ಹೆಂಗ ಹಾಡ್ತಾರ?
ಚಂದ ಆಡ್ತಾರ.
ಚಂದ ಹಾಡ್ತಾರ, ಡಾನ್ಸ್ ಮಾಡ್ತಾರ, ಖುಷಿ ಆಗತ್ತ. ನೀನು ಅಜ್ಜಿ ಜೊತೆ ಹಾಡ್ತಿ, ಕುಣಿತಿ, ಬಹಳ ಖುಷಿ ಆಯ್ತು. ಅಮ್ಮ, ತಾವು ಅಮ್ಮರ ಬಗ್ಗೆ ಹೇಗೆ ಅನ್ಸುತ್ತೆ ನಿಮ್ಗೆ? ಈಗ ಅವರು ಇಷ್ಟೆಲ್ಲ ಸಾಹಿತ್ಯ ಕೃಷಿ ಮಾಡಿದ್ದಾರೆ, ನಿಮ್ಗೆ ಹೇಗೆ ಅನ್ಸುತ್ತಮ್ಮ?
ಖುಷಿ ಅನ್ಸುತ್ತೆ.
ಬಹಳ ಖುಷಿ ಅನ್ಸುತ್ತೆ. ನಿನ್ನೆ ಕಾರ್ಯಕ್ರಮದಲ್ಲಿ ವಾಚನ ಮಾಡಿದ್ರಲ್ಲ, ನೀವು ಇದ್ರಿ, ಫೋಟೋ ಹೊಡಿತಿದ್ರಿ. ಅಮ್ಮ ಎಲ್ಲರಿಗಿಂತ ಹಿರಿಯ ವಯಸ್ಸಿನವರು ಅಮ್ಮವರು ನಿನ್ನೆ ಕವನ ವಾಚನ ಮಾಡಿದ್ರು. ಅಂತ ಸಭೆಯಲ್ಲಿ ಪುರಸ್ಕೃತಗೊಂಡ್ರು. ನಿಮ್ಗೆ ಏನ್ ಅನಿಸ್ತಮ್ಮ ಆ ಸಂದರ್ಭದಲ್ಲಿ?
ಖುಷಿ ಅನ್ನಿಸ್ತ್ರಿ. ಎಲ್ಲಾರ್ಕಿಂತ ಏಜ್ ಆದ್ರೂ ಖುಷಿ ಖುಷಿಯಿಂದ ಭಾಗವಹಿಸ್ತಾರಲ್ಲ.
ನಿಮ್ ಮನಸ್ಸಿನಾಗ ನಮ್ಮ ನೋಡ್ರಿ, ನಮ್ಮ ಮಾತೆ, ನಮ್ಮ ಅತ್ತೆಯವರು ನೋಡಲ್ಲಿ ಅಂತ ಹೆಮ್ಮೆ ಅನಿಸ್ತಲ್ವಾ?
ಹೆಮ್ಮೆ ಅನ್ಸುತ್ತೆ.
ಬಹಳ ಹೆಮ್ಮೆ ಅನ್ಸುತ್ತೆ. ಅವರ ಸಾಹಿತ್ಯ ಕೃಷಿ ಹೀಗೆ ಮುಂದುವರಿಲಿ, ಸಮಾಜಮುಖಿ ಕೆಲಸಗಳು ಹೀಗೆ ಮುಂದುವರಿಲಿ, ಸದಾ ಅವರ ಕನಸುಗಳು ನನಸಾಗ್ಲಿ ಮತ್ತು ಸಮಾಜಮುಖಿಯಾಗಿರ್ತಕ್ಕಂಥ ಅವರ ಕಾರ್ಯಗಳು ಇನ್ನೂ ಸಾಕಷ್ಟು ಆ ದೇವರು ಆಯುಷ್ಯ ಆರೋಗ್ಯವನ್ನ ಖಂಡಿತವಾಗಿ ನೀಡಲಿ. ಮತ್ತೊಮ್ಮೆ ನಮ್ಮ ವಾಹಿನಿಯೊಂದಿಗೆ ನಾವು ಮತ್ತೆ ಮತ್ತೆ ಅವರ ಕನಸುಗಳನ್ನ ಅದಕ್ಕೆ ಹೇಳಿದೆ, ಪ್ರತಿಭೆಯ ಹುಟ್ಟು ಗುಡಿಸಲು, ಪ್ರತಿಭೆಯ ಬೆಳಕು ಅರಮನೆಯಲ್ಲಿ ಕಾಣು ಎಂಬಂತೆ. ವಿಚಾರ ಮಾಡ್ರಿ, ಸಾಹಿತ್ಯ ಹುಟ್ಕೊಳ್ಳೋದು ಯಾವಾಗ ಹುಟ್ಕೋತದ, ಹೆಂಗ್ ಹುಟ್ಕೋತದ ಅನ್ನೋದು ಮುಖ್ಯ ಅಲ್ಲ. ಸಾಹಿತ್ಯ ವಯಸ್ಸಿನ ನಂತರವೂ ಕೂಡ, ಸುಮಾರು 58-60 ವರ್ಷಗಳ ನಂತರವೂ ಸಹಿತ ನಾನು ಮನಸ್ಸು ಮಾಡಿದರೆ ಸಾಹಿತ್ಯ ರಚನೆ ಮಾಡುವುದು ಎಂಬುದಕ್ಕೆ, ಮಾಡಬಹುದು ಎಂಬುದಕ್ಕೆ ಮತ್ತು ಅದರಲ್ಲಿ ನಿರಂತರತೆ ಪ್ರಯತ್ನ ಇತ್ತಂದ್ರೆ ಖಂಡಿತವಾಗಿ ಸಾಧನೆ ಮಾಡಬಹುದು ಎಂಬುದಕ್ಕೆ ಇವತ್ತು ನಮ್ಮೆಲ್ಲರ ನಡುವೆ ಇರ್ತಕ್ಕಂಥ ಮಾತೆ ಬಸಮ್ಮ ಅವರೇ ಕಾರಣ ಅನ್ನೋದನ್ನ ನಾನು ಈ ಒಂದು ವಾಹಿನಿಯ ಮುಖಾಂತರವಾಗಿ ನಮ್ಮ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಅವರು ಸಕಲ ಆರೋಗ್ಯವನ್ನ ನೀಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ, ಮತ್ತೊಂದು ವಿಷಯದೊಂದಿಗೆ, ಮತ್ತೊಬ್ಬ ಸಾಧಕರೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಖಂಡಿತ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ತೆ, ಜೈ ಹಿಂದ್.
ಬಸಮ್ಮ ಅಮ್ಮನವರು ನಮ್ಮ MPS Kulali ಶಾಲೆಗೆ ಹತ್ತಾರು ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಅಮ್ಮ, ನೀವು ಜ್ಞಾನ ಸರಸ್ವತಿ, ಸರಸ್ವತಿ ಮತ್ತು ಪುತ್ರಿ ಅಂತೇಳಿ ನಾನು ಸಂದರ್ಭ ಹೇಳ್ತಾ ನಿಮಗೆ ತುಂಬಾ ಧನ್ಯವಾದ.
Sir, thank you.
Prakash Peter, ನಿಮಗೂ ಸರ್ ಧನ್ಯವಾದಗಳು ಸರ್.
ಸರ್, ಖುಷಿ ಆಯ್ತು ಸರ್.